Hi, hello, good afternoon children.
Hello. Hi. Good afternoon.
ಹಾ, ಈ ವಾರದ ವಿಷಯ ಯಾವ್ದಪ್ಪ?
ಬಾಳೆಹಣ್ಣು.
ಹಣ್ಣುಗಳು. ಈಗ ಒಂದು ಬಾಳೆಹಣ್ಣಿನ ಕಥೆನ ನಿಮ್ಗೆ ಹೇಳ್ತೀನಿ ನೋಡಿ. ಇಲ್ಲಿ ಚಿತ್ರದಲ್ಲಿರೋನು ಭೀಮಾ. ಅವನು ಬಾಳೆಹಣ್ಣನ್ನ ಬೆಳೆದಿದ್ದಾನೆ. ಅವ್ರ ಹೊಲದಲ್ಲಿ ಬಾಳೆ ತೋಟವನ್ನ ಮಾಡಿ ಬಾಳೆಹಣ್ಣನ್ನ ಬೆಳೆದಿದ್ದಾನೆ. ಎಷ್ಟು ಬೆಳೆದಿದ್ದಾನೆ ಅಂದ್ರೆ ತುಂಬಾ ಬಾಳೆಹಣ್ಣನ್ನ ನೋಡಿ, ಇಲ್ಲಿ ಕಾಣಿಸ್ತಾ ಇದೆ ಚಿತ್ರದಲ್ಲಿ, ಈ ತರ ಬಹಳಷ್ಟು ಬಾಳೆಹಣ್ಣನ್ನ ಬೆಳೆದಿದ್ದಾನೆ. ಅವು ಮಾಗಿರೋ ಬಾಳೆಹಣ್ಣಾಗಿರ್ತವೆ, ತುಂಬಾ ಸಿಹಿಯಾಗಿರ್ತವೆ, ರುಚಿಯಾಗಿರ್ತವೆ. ಆವಾಗ ಅಕ್ಕಪಕ್ಕದ ಜನರೆಲ್ಲ ಬಾಳೆಹಣ್ಣನ್ನ ಕೊಂಡ್ಕೊಂಡು ತಿಂತಾ ಇರ್ತಾರೆ. ಆದ್ರೆ ಎಷ್ಟು ಅಂತ ತಿಂತಾರೆ? ಅವರು ತಿಂದು ತಿಂದು ಬೇಜಾರಾಗಿತ್ತಲ್ವಾ? ಆವಾಗ ಅವ್ರೇನ್ ಮಾಡ್ತಾರೆ, ನನಗೆ ಬೇಡಪ್ಪ ಬಾಳೆಹಣ್ಣು, ನಾವು ತಿಂದು ಬೇಜಾರಾಗಿದೆ, ಬೇರೆ ಯಾರಿಗಾದ್ರೂ ಕೊಡು ಅಂತ ಅಕ್ಕಪಕ್ಕದವ್ರು ಹೇಳ್ತಾರೆ. ಅದಾದ್ಮೇಲೆ ಅವನು ಎಲ್ಲಿಗ್ ಬಂದಿದ್ದಾನೆ? ಅಂಗಡಿಗೆ ಬಂದಿದ್ದಾನೆ. ಅಂಗಡಿಗಳಿಗೆ ಕೇಳ್ತಾರೆ, ಅವರು ಎಷ್ಟಂತ ಕೊಂಡ್ಕೊಳ್ತಾರೆ? ಅವರು ಬೇಡ ಬೇಡ ಸಾಕು ಬಾಳೆಹಣ್ಣು ಅಂತಾರೆ. ಆಮೇಲೆ ಪಕ್ಕದೂರುಗಳಿಗೂ ಕೂಡ ಹೋಗ್ತಾನೆ, ಅಲ್ಲೂ ಕೂಡ ಅವ್ರು ಏನ್ ಹೇಳ್ತಾರೆ?
ಬೇಡ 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 ಬೇಡ
ಆ ಕೊನೆಗೆ ಹಸುಗಳಿಗೆ ಕೊಡ್ತಾನೆ. ಜಾಸ್ತಿ ಬಾಳೆಹಣ್ಣು ಇರೋದ್ರಿಂದ ಹಸುಗಳಿಗೆ ತಿನ್ನಕ್ ಕೊಡ್ತಾನೆ.
ಬೇಡ ಬೇಡ ಬೇಡ.
ಆದ್ರೆ ಹಸುಗಳು ಕೂಡ ಬಾಳೆಹಣ್ಣನ್ನ ಎಷ್ಟಂತ ತಿಂತಾವು? ತಿನ್ನೋದಿಲ್ಲ. ಹಾಗಾಗಿ ಬಾಳೆಹಣ್ಣು ಹಾಗೆ ಉಳ್ಕೊಂಡ್ಬಿಡ್ತವೆ. ಯಾರತ್ರ?
ಭೀಮಾ.
ಆ ಭೀಮನ ಹತ್ರ. ಯಾರ್ ಕೇಳಿದ್ರು ಕೂಡ ನನ್ಗೂ ಬೇಡ ನನ್ಗೂ ಬೇಡ ಅಂತ ಹೇಳ್ಬಿಟ್ಟು ಪಾಪ ಬಾಳೆಹಣ್ಣನ್ನ ಯಾರು ಕೊಂಡ್ಕೊಳ್ಳೋದೇ ಇಲ್ಲ. ಆದ್ರೆ ಭೀಮನ ಹೊಲದಲ್ಲಿ ಸಾಕಷ್ಟು ಬಾಳೆಹಣ್ಣುಗಳ ಬೆಳೆದು ರಾಶಿ ರಾಶಿ ಬಾಳೆಹಣ್ಣು ಆಗ್ಬಿಡ್ತವೆ. ಕಾಣಿಸ್ತಾ ಇದೆಯಾ ರಾಶಿ ಬಾಳೆಹಣ್ಣು? ಅವನು ಚಿಂತೆ ಮಾಡ್ತಾ ಇರ್ತಾನೆ, ಏನಪ್ಪಾ ಮಾಡೋದು ಇಷ್ಟೊಂದು ಬಾಳೆಹಣ್ಣನ್ನ ಅಂತ ಅವನು ಯೋಚನೆ ಮಾಡ್ತಾ ಅವನಿಗೆ ಒಂದು ಉಪಾಯ ಹೊಳೆಯುತ್ತೆ. ಏನಪ್ಪಾ ಅಂದ್ರೆ ಅವ್ರ ಊರಿನ ಪಕ್ಕದಲ್ಲಿ ಒಂದು ರೈತ ಸಂಪರ್ಕ, ರೈತ ಸಹಾಯ ಕೇಂದ್ರ ಅಂತ ಬರುತ್ತೆ. ನೋಡಿ ಇಲ್ಲಿ ಕಾಣಿಸ್ತಾ ಇದ್ಯಾ? ಇದು ರೈತರ ಕೇಂದ್ರ. ಆ ರೈತರ ಕೇಂದ್ರಕ್ಕೆ ಹೋಗ್ಬಿಟ್ಟು ಅಲ್ಲಿರ್ತಕ್ಕಂತ ಅಧಿಕಾರಿಗಳಿಂದ ಒಂದು ಸಹಾಯವನ್ನ ಕೇಳ್ತಾನೆ. ನಾನು ಸಾಕಷ್ಟು ಬಾಳೆಹಣ್ಣನ್ನ ಬೆಳೆದಿದ್ದೀನಿ, ಆದ್ರೆ ಯಾರು ಕೊಂಡ್ಕೊಳ್ತಾ ಇಲ್ಲ, ದಯವಿಟ್ಟು ನನಗೆ ಸಹಾಯ ಮಾಡ್ರಿ ಅಂತ ಹೇಳ್ತಾರೆ. ಆವಾಗ ರೈತ ಕೇಂದ್ರದಲ್ಲಿರೋ ಅಧಿಕಾರಿಗಳು ಹೇಳ್ತಾರೆ, ನಿನ್ನಲ್ಲಿರ್ತಕ್ಕಂತಹ ಬಾಳೆಹಣ್ಣನ್ನ ನಾವು ಒಂದು ಜಾಗ ಹೇಳ್ತೀವಿ, ದೊಡ್ಡ ಊರು ಹೇಳ್ತೀವಿ, ಆ ಊರಿಗೆಲ್ಲ ತಗೊಂಡೋಗು, ಅಲ್ಲಿ ಎಲ್ಲ ಕೊಂಡ್ಕೊಳ್ತಾರೆ ಅಂತ ಹೇಳ್ತಾರೆ. ಅವನೇನ್ ಮಾಡ್ತಾನೆ, ಬಾಳೆಹಣ್ಣನ್ನ ಎಲ್ಲ ರಾಶಿಯ ಬಾಳೆಹಣ್ಣನ್ನು ಕೂಡ ಒಂದು ಗಾಡಿನಲ್ಲಿ ಹೇರ್ಕೊಂಡು ದೊಡ್ಡದಾದ ಒಂದು ಊರಿಗೆ ಹೋಗ್ತಾನೆ. ಆಮೇಲೆ ಹೋಗ್ಬಿಟ್ಟು ಊರಿಗೆ ವಾಪಸ್ ಬರ್ತಾನೆ. ವಾಪಸ್ ಬಂದಾಗ ತುಂಬಾ ಖುಷಿಯಾಗಿ ಬರ್ತಾನೆ. ಆವಾಗ ಜನ ಅವನನ್ನ ನೋಡ್ಬಿಟ್ಟು, ಏನು ಭೀಮಾ ಮುಂಚೆ ಎಲ್ಲ ತುಂಬಾ ಬೇಜಾರಲ್ಲಿ ಇರ್ತಿದ್ದ, ಬಾಳೆಹಣ್ಣು ಬಹಳ ಇದಾವೆ, ವ್ಯಾಪಾರ ಆಗ್ತಾ ಇಲ್ಲ ಅಂತ, ಆದ್ರೆ ಅವನು ಇವಾಗ ತುಂಬಾ ಖುಷಿಯಾಗಿದ್ದಾನಲ್ಲ ಅಂತ ಅವ್ರು ನೋಡ್ಬಿಟ್ಟು ಆಶ್ಚರ್ಯ ಪಡ್ತಾರೆ. ಮತ್ತೆ ಏನ್ ಮಾಡ್ತಾನೆ ಭೀಮಾ, ಬಂದಿರೋ ಫಸಲಿನ ಬಾಳೆಹಣ್ಣನ್ನ ಕಿತ್ಕೊಂಡ್ಬಿಟ್ಟು ಮತ್ತೆ ದೊಡ್ಡ ಊರಿಗೆ ಬಂದ್ ಬಂದಂಗ್ ಬಂದ್ ಬಂದಂಗೆಲ್ಲ ರಾಶಿನ ತಗೊಂಡ್ ಹೋಗ್ತಾ ಇದ್ದಾನೆ. ನೋಡ್ರಿ ಕಾಣಿಸ್ತಾ ಇದ್ಯಾ? ಅಕ್ಕಪಕ್ಕದ ಮನೆಯವ್ರನ್ನೂ ಕೇಳಲ್ಲ, ಅಂಗಡಿಗಳನ್ನು ಕೇಳಲ್ಲ, ಹಸುಗಳಿಗೂ ಕೊಡಲ್ಲ, ಯಾರಿಗೂ ಏನು ಕೊಡ್ದಂಗೆ ಆ ರಾಶಿ ಬಾಳೆಹಣ್ಣನ್ನ ತಗೊಂಡು ಒಂದು ದೊಡ್ಡದಾದ ಊರಿಗೆ ಹೋಗ್ತಾನೆ. ಈ ರೀತಿ ಇರ್ಬೇಕಾದ್ರೆ ಒಂದಿನ ಆ ಊರಲ್ಲಿ ಒಬ್ಬ ಯಜಮಾನನಿಗೆ ಹಾ ಯಜಮಾನನಿಗೆ ಒಂದು ಪೂಜೆಯನ್ನ ಇಟ್ಟು ಪೂಜೆಯನ್ನ ಮಾಡೋದಕ್ಕೋಸ್ಕರ ಏರ್ಪಾಡ್ ಮಾಡಿರ್ತಾರೆ. ಕಾಣಿಸ್ತಾ ಇದೆಯಾ ನೋಡಿ ಪೂಜೆ. ಆವಾಗ ಆ ಊರಿನ ಯಜಮಾನ ಹೇಳ್ತಾನೆ, ಭೀಮಾ ಭೀಮಾ, ಇಷ್ಟು ದಿನ ನಾವು ನಿನ್ ಬಾಳೆಹಣ್ಣನ್ನ ಕೇಳ್ತಾ ಇರ್ಲಿಲ್ಲ, ಆದ್ರೆ ನಂಗೆ ಇವತ್ತು ಪೂಜೆಗೆ ನೂರ ಎಂಟು ಬಾಳೆಹಣ್ಣು ಬೇಕು. ಎಷ್ಟು ಬೇಕು?
ನೂರ ಎಂಟು ಬಾಳೆಹಣ್ಣು ಬೇಕು.
ದಯವಿಟ್ಟು ನನಗೆ ಬಾಳೆಹಣ್ಣನ್ನ ತಂದ್ಕೊಡು ಅಂತ ಯಜಮಾನ ಕೇಳ್ತಾನೆ. ಅದಕ್ಕೆ ಭೀಮಾ ಹೇಳ್ತಾನೆ, ಇಲ್ಲ ಸ್ವಾಮಿ, ನಾನು ಈಗಾಗ್ಲೇ ಇರೋ ಬಾಳೆಹಣ್ಣನ್ನೆಲ್ಲ ಕಡ್ಕೊಂಡು ತಗೊಂಡೋಗ್ಬಿಟ್ಟಿದೀನಿ, ನಾನು ದೊಡ್ಡೂರಿಗೆ ತಗೊಂಡೋಗಿದ್ದೀನಿ, ಎಲ್ಲಾ ಕಡ್ದು ಬಿಟ್ಟಿದೀನಿ, ನನ್ ಹೊಲದಲ್ಲಿ ಬಾಳೆಹಣ್ಣಿಲ್ಲ, ಖಾಲಿ ಆಗಿದೆ ಅಂತ ಕೇಳ್ತಾನೆ. ಆವಾಗ ಯಜಮಾನ ಹೇಳ್ತಾನೆ, ನೋಡಪ್ಪ ಭೀಮಾ, ನನ್ಗೆ ಅದೆಲ್ಲ ಗೊತ್ತಿಲ್ಲ, ದಯವಿಟ್ಟು ನನಗೆ ಪೂಜೆಗೆ ಬಾಳೆಹಣ್ಣನ್ನ ತಂದ್ಕೊಡು, ಸಹಾಯ ಮಾಡು ಅಂತ ತುಂಬಾ ರಿಕ್ವೆಸ್ಟ್ ಮಾಡ್ಕೊಳ್ತಾನೆ, ಅವನನ್ನ ಬೇಡ್ಕೊಳ್ತಾನೆ. ಸರಿ, ಏನಾದ್ರೂ ಒಂದ್ ವ್ಯವಸ್ಥೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಭೀಮಾ, ನೀವು ಪೂಜೆ ಪೂಜೆ ಶುರು ಮಾಡ್ಕೊಳ್ರಿ, ಅಷ್ಟೊತ್ತಿಗೆ ನಾನು ಬಾಳೆಹಣ್ಣನ್ನ ತರ್ತೀನಿ ಅಂತ ಹೇಳ್ತಾನೆ. ಆಮೇಲೆ ಭೀಮಾ ಒಂದ್ ಯೋಚನೆ ಮಾಡ್ತಾನೆ, ಏನಂದ್ರೆ ಏನಾದ್ರೂ ಮಾಡಿ ಇವ್ರಿಗೆ ಏನಾದ್ರು ವ್ಯವಸ್ಥೆ ಮಾಡ್ಕೊಡ್ಬೇಕಲ್ಲ ಅಂತ ತುಂಬಾ ಯೋಚನೆ ಮಾಡಿದಾಗ ಅವನಿಗೊಂದು ಉಪಾಯ ಹೊಳೆಯುತ್ತೆ. ಊರಲ್ಲಿ ಯಜಮಾನನ ಮನೆಯಲ್ಲಿ ಪೂಜೆ ಶುರುವಾಗಿದೆ. ಕಾಣಿಸ್ತಾ ಇದೆ ಪೂಜೆ ಮಾಡ್ತಾ ಇರೋದು? ಪುರೋಹಿತರು ಮಂತ್ರ ಹೇಳ್ತಾ ಇದಾರೆ. ಯಾರು ಮಂತ್ರ ಹೇಳೋದು?
ನೂರ ಎಂಟು
ಪುರೋಹಿತರು ಮಂತ್ರ ಹೇಳ್ತಾ ಇದಾರೆ. ಪೂಜೆ ಶುರುವಾಗಿದೆ. ಇನ್ನೇನು ನೈವೇದ್ಯ ಮಾಡ್ಬೇಕು ಬಾಳೆಹಣ್ಣನ್ನ. ಬಾಳೆಹಣ್ಣನ್ನ ಎಷ್ಟು ಬಾಳೆಹಣ್ಣು ಅಂತ ಹೇಳಿದ್ದೆ?
ನೂರ ಎಂಟು ಬಾಳೆಹಣ್ಣು.
ಆ ನೂರ ಎಂಟು ಬಾಳೆಹಣ್ಣುಗಳನ್ನ ನೈವೇದ್ಯ ಮಾಡೋ ಸಮಯ ಬಂದೇ ಬಿಡುತ್ತು.
ನೂರ ಎಂಟು ಬಾಳೆಹಣ್ಣು.
ಅಯ್ಯೋ, ಇಷ್ಟೊತ್ತಾದ್ರೂ ಭೀಮ ಬರ್ಲೇ ಇಲ್ಲಲ್ಲಪ್ಪ, ನೂರ ಎಂಟು ಬಾಳೆಹಣ್ಣನ್ನ ನೈವೇದ್ಯ ಮಾಡ್ಬೇಕಂತ ಯಜಮಾನ ತಲೆ ಕೆಡ್ಸ್ಕೊಂಡಿದ್ದು ಕೂತ್ಕೊಂಡಾಗ ಭೀಮ ಬರ್ತಾನೆ. ಒಂದು ದೊಡ್ಡ ಚೀಲವನ್ನ ಹಿಂದ್ಗಡೆ ನೇತಾಕೊಂಡ್ ಬರ್ತಾನೆ. ಚೀಲವನ್ನ ಹಾಕೊಂಡ್ ಬರ್ತಿರೋದು ಕಾಣಿಸ್ತಾ ಇದೆ ಚಿತ್ರದಲ್ಲಿ ನೋಡಿ. ಭೀಮ ಒಂದು ಚೀಲವನ್ನ ಹಿಡ್ಕೊಂಡು ಆ ನೈವೇದ್ಯದ ಸಮಯಕ್ಕೆ ಬಂದೇ ಬಿಟ್ಟ. ಆವಾಗ ಅವನೇನ್ ಮಾಡ್ತಾನಪ್ಪ ಅಂದ್ರೆ, ನೈವೇದ್ಯನ ಇಪ್ಪತ್ತೇಳು ಪಟ್ಟಗಳನ್ನ ತಗೊಂಡ್ ಬಂದು ಆ ನೈವೇದ್ಯ ಮಾಡ್ತಕ್ಕಂತ ಜಾಗದಲ್ಲಿ ಸುತ್ತಲೂ ಇಡ್ತಾನೆ. ಇಪ್ಪತ್ತೇಳು ಪಟ್ನಗಳು. ಆವಾಗ ಅವರು ಕೇಳ್ತಾರೆ ಯಜಮಾನ ಪುರೋಹಿತರು, ಏನಪ್ಪ ಇದು ಬಾಳೆಹಣ್ಣು ತಗೊಂಡ್ ಬಂದ್ರೆ ಬಾಳೆಹಣ್ಣಿನ ಬದಲು ಏನೋ ಪ್ಯಾಕೆಟ್ ತಂದಿದ್ಯಲ್ಲ, ಪಟ್ನಗಳು ತಂದಿದ್ಯಲ್ಲ ಅಂತ ಕೇಳ್ತಾರೆ. ಅದಕ್ಕೆ ಭೀಮ ಹೇಳ್ತಾನೆ, ನೋಡಿ ಸ್ವಾಮಿ, ಒಂದೊಂದು ಪ್ಯಾಕೆಟ್ ಅಲ್ಲಿ ಬಾಳೆಹಣ್ಣಿನ ಹಲ್ವಾ ಇದೆ. ಏನಿದೆ?
ಬಾಳೆಹಣ್ಣಿನ ಹಲ್ವಾ ಇದೆ.
ಒಂದು ಪ್ಯಾಕೆಟ್ ನಲ್ಲಿ ನಾಲ್ಕು ಬಾಳೆಹಣ್ಣುಗಳನ್ನ ಮಾಗಿರೋ ಬಾಳೆಹಣ್ಣನ್ನ ಹಾಕಿ ಹಲ್ವಾ ಮಾಡಿದೀವಿ.
ಹಲ್ವಾನ ಮಾಡಿದ್ದೀವಿ.
ಆ ಆತರ ನಾಲ್ಕು ಬಾಳೆಹಣ್ಣಿನ ಒಂದು ಪಟ್ನ ಅಂದ್ರೆ ಇಪ್ಪತ್ತೇಳು ಪಟ್ನಗಳಿಗೆ ನೂರ ಎಂಟು ಬಾಳೆಹಣ್ಣು ಆಗುತ್ತೆ ಅಲ್ವಾ?
ಇಪ್ಪತ್ತೇಳು ನೂರ ಎಂಟು ಬಾಳೆಹಣ್ಣು.
ಅಲ್ಲಿಗೆ ನೋಡ್ರಿ, ನೈವೇದ್ಯದ ಸುತ್ತ ಆ ಪೂಜೆ ಮಾಡ್ತಕ್ಕಂತ ಹೋಮಕುಂಡದ ಸುತ್ತ ಇಪ್ಪತ್ತೇಳು ಪಟ್ನಗಳನ್ನ ಇಟ್ಟಿದ್ದಾರೆ. ಕಾಣಿಸ್ತಾ ಇದೆಯಾ? ಹಾಗಾದ್ರೆ ಅವ್ನ್ ಬಾಳೆಹಣ್ಣ ಎಲ್ಲಿ ತಗೊಂಡೋಗ್ತಿದ್ದ? ಹಲ್ವಾ ಮಾಡೋದಿಕ್ಕೆ.
ಹಲ್ವಾ ಮಾಡೋದಿಕ್ಕೆ ದೊಡ್ಡ ಹಲ್ವಾ ಮಾಡೋದಿಕ್ಕೆ ದೊಡ್ಡ ಉಂಡೆ ತಕೊಂಡು
ಏನ್ ಮಾಡೋದಿಕ್ ತಗೊಂಡೋಗ್ತಿದ್ದ? ಆ ಅವು ಮಾಗಿರೋ ಹಣ್ಣು ವೇಸ್ಟ್ ಆಗ್ತಾ ಇದ್ವು, ಯಾರು ತಗೊಳ್ತಾ ಇರ್ಲಿಲ್ಲ. ಆದ್ರೆ ಹಲ್ವಾ ಪಾಕೆಟ್ ಮಾಡಿದ್ರಿಂದ ಯಾವ ಬೇಕಾದ್ರೂ ಅದನ್ನ ಯೂಸ್ ಮಾಡಬಹುದು ಅಲ್ವಾ? ಅಂದ್ರೆ ವೇಸ್ಟ್ ಆಗಲ್ಲ ಹಣ್ಣು. ಆ ತರ ಹಲ್ವಾ ಮಾಡಿರ್ತಕ್ಕಂತ ಪಾಕೆಟ್ ಅನ್ನ ನೈವೇದ್ಯಕ್ಕೆ ಈ ರೀತಿ ಸುತ್ತಲೂ ಇಟ್ಟು ಇಪ್ಪತ್ತೇಳು ಪಟ್ನಗಳನ್ನ ಒಟ್ಟು ನೂರ ಎಂಟು ಬಾಳೆಹಣ್ಣಾಗೋ ರೀತಿನಲ್ಲಿ ಮಾಡ್ದ. ನೋಡಿ ಚಿತ್ರದಲ್ಲಿ ತೋರಿಸ್ತಾರೆ ನೋಡಿ, ಒಂದು ಒಂದು ಪ್ಯಾಕೆಟ್ ಹಲ್ವಾದಲ್ಲಿ ಎಷ್ಟು ಬಾಳೆಹಣ್ಣಿದಾವೆ?
ನಾಲ್ಕು
ಹಾ, ಆ ತರ ಇಲ್ಲಿ ಇಪ್ಪತ್ತೇಳು ಪಟ್ಟಣಗಳಿದಾವೆ. ನಾಲ್ಕು ಬಾಳೆಹಣ್ಣು ಒಂದು ಪಟ್ಟಣದಲ್ಲಿ ಅಂದ್ರೆ ಇಪ್ಪತ್ತೇಳು ಪಟ್ಟಣಕ್ಕೆ ವಸ್ತು ನೂರ ಎಂಟು ಬಾಳೆಹಣ್ಣು ಆದ್ವು. ಅವ್ನು ಎಷ್ಟು ನೈವೇದ್ಯ ಕೇಳಿದ್ದು ಬಾಳೆಹಣ್ಣು?
ನೂರ ಎಂಟು.
ಆ ಅಲ್ಲಿಗೆ ನೂರ ಎಂಟು ಬಾಳೆಹಣ್ಣು ಆದ್ವು ಅಂತ ಹೇಳ್ಬಿಟ್ಟು ನೋಡ್ರಿ, ಹೋಮಕುಂಡದ ಸುತ್ತ ಇಪ್ಪತ್ತೇಳು ಪಟ್ಟಣಗಳನ್ನ ಇಟ್ಟಿದ್ದಾರೆ ಅಲ್ವಾ? ಅಲ್ಲಿಗೆ ಬಾಳೆಹಣ್ಣಿನ ನೈವೇದ್ಯ ಮುಕ್ತಾಯ ಆಯ್ತು. ನೈವೇದ್ಯನು ಮಾಡ್ದಂಗಾಯ್ತು, ಅವ್ನ್ ಬಾಳೆಹಣ್ಣು ಕೂಡ ಮಾರಾಟ ಆದ್ವು. ಇಡೀ ಗ್ರಾಮದ ಜನ ಚಪ್ಪಾಳೆ ತಟ್ಟಿ ಅವನು ಮಾಡಿರ್ತಕ್ಕಂತಹ ಸಾಧನೆಗೆ ಖುಷಿ ಪಡ್ತಾರೆ, ಸಂತೋಷ ಪಡ್ತಾರೆ. ನೋಡ್ರಿ, ಕಾಣಿಸ್ತಾ ಇದ್ಯಾ? ಏನ್ ಹೇಳ್ರಿ?
ಖುಷಿ ಪಡ್ತಾ ಇದ್ದಾರೆ.
ಆ ವೇಸ್ಟ್ ಆಗಿರ್ತಕ್ಕಂತ ಅಂದ್ರೆ ನಮಗೆ ಬೇಡ ಬೇಡ ಅಂತಕ್ಕಂತ ಬಾಳೆಹಣ್ಣಿನಿಂದ ಎಷ್ಟು ಉಪಾಯ ಮಾಡಿ ಹಲ್ವಾ ಮಾಡಿದ್ದ ಅಲ್ವಾ ಇವನು? ಹಾಗಾದ್ರೆ ಅವ್ನು ಏನ್ ಮಾಡ್ದ ಅಂತ ಗೊತ್ತಾಯ್ತಾ ಬಾಳೆಹಣ್ಣನ್ನ?
ಹ್ಞೂ, ಹಲ್ವಾ ಮಾಡಿದ.
ಆ ಹಲ್ವಾ ಮಾಡೋದಕ್ಕೋಸ್ಕರ ಬಾಳೆಹಣ್ಣ ಮಾರಾಟ ಮಾಡ್ದ. ಈ ರೀತಿ ನಾವು ತುಂಬಾ ಬುದ್ಧಿವಂತಿಕೆಯಿಂದ ಕೆಲಸವನ್ನ ಮಾಡಿದ್ರೆ ಎಲ್ಲದರಲ್ಲೂ ಕೂಡ ನಾವು ಉತ್ತಮವಾದ ಫಲಿತಾಂಶವನ್ನ ಕಾಣಬಹುದು. ಸುಮ್ಮನೆ ವೇಸ್ಟ್ ಅಂತ ಬಿಸಾಕಿದ್ರೆ ಹೋಗ್ತಿದ್ವು ಅವು. ಅದ್ರ ಬದಲು ಅವನು ಹಲ್ವಾ ಮಾಡಕ್ ಬಾಳೆಹಣ್ಣು ಕೊಟ್ಟಿದ್ರಿಂದ ಅವನು ಬಾಳೆಹಣ್ಣು ಮಾರಾಟ ಆದ್ವು, ದುಡ್ಡು ಬಂತು, ಸಂಪಾದನೆನೂ ಆಯ್ತು, ವೇಸ್ಟು ಆಗ್ಲಿಲ್ಲ, ಹಲ್ವಾನು ತಿನ್ನಕ್ ಬರುತ್ತೆ ಅಲ್ವಾ? ಈಗ ಇದ್ರಿಂದ ನಿಮ್ಗೆ ಏನ್ ಗೊತ್ತಾಯ್ತು? ಯಾವ್ದನ್ನು ಕೂಡ ನಾವು ಹಾಳ್ ಮಾಡಬಾರ್ದು, ಬುದ್ಧಿವಂತಿಕೆಯಿಂದ ನಾವು ವ್ಯಾಪಾರವನ್ನ ಮಾಡ್ಬೇಕು. ಅರ್ಥ ಆಯ್ತಾ? ಕ್ಲಾಸ್ ಹಾಕ್ರೇನಾ?